ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to Shambhavi vlog. ಇವತ್ತು ನಾನು ಹೊರಗಡೆ ಹೋಗಬೇಕಾಗಿತ್ತು. ಸೊ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು. ಸೊ ನಾನು 10 ನಿಮಿಷದಲ್ಲಿ ನಾನು ರೆಡಿ ಆಗಬೇಕಾಗಿತ್ತು. ಸೊ ಅದಕ್ಕೋಸ್ಕರನೇ ನಿಮಗೊಂದು ಟಿಪ್ಸ್ ತೋರ್ಸೋಣ ಅಂತ ಹೇಳ್ಬಿಟ್ಟು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಅಷ್ಟು ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ಆಮೇಲೆ ಮತ್ತು ಒಂದು ಅದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕಾಫಿ ಪೌಡ್ರ್ ಹಾಕ್ಕೊಳ್ಳಿ. ಈ ಮೂರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಿಸ್ತು ಅಂದರೆ ಇನ್ನೊಂದು ಅರ್ಧ ಚಮಚದಷ್ಟು ಮೊಸರು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಖಕ್ಕೆ ಹಚ್ಕೊಳ್ಳಿ. ಬಟ್ ಇದ್ರದ್ದು ಏನು ಉಪಯೋಗ ಅಂತ ನಾನು ಹೇಳ್ತೀನಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಮುಖ ಒಂದು ಗ್ಲೋ ಬರುತ್ತೆ, ಫಸ್ಟ್ ಒನ್. ಸೆಕೆಂಡ್ ಒನ್, ಮುಖ ಏನಾಗುತ್ತೆ, ನಮ್ಮದು ಆಯಿಲ್ ಫೇಸ್ ಇರುತ್ತಲ್ವ, ಆಯಿಲ್ನ ಸ್ವಲ್ಪ ಕಮ್ಮಿ ಮಾಡುತ್ತೆ. ಆಯಿಲ್ನ ಸ್ವಲ್ಪ ಕಮ್ಮಿ ಮಾಡಿ ಹೀರ್ಕೊಳ್ಳುತ್ತೆ. ಸೊ ಆಮೇಲೆ ಆಯಿಲ್ನೆಸ್ ಇದ್ದರೆ ಸ್ವಲ್ಪ ಜಾಸ್ತಿ ಗುಳ್ಳೆಗಳು ಏಳುತ್ತೆ. ಸೊ ಅದಕ್ಕೆ ಆಯಿಲ್ನೆಸ್ ಕಮ್ಮಿ ಮಾಡೋಕ್ಕೋಸ್ಕರ ಅಕ್ಕಿ ಹಿಟ್ಟು ಯೂಸ್ ಮಾಡಬೇಕು. ಸೆಕೆಂಡ್, ಆಮೇಲೆ ಅಕ್ಕಿ ಹಿಟ್ಟು ಯೂಸ್ ಮಾಡೋದಲ್ಲದೆ ಮತ್ತೊಂದು ಏನಾಗುತ್ತೆ ಅಂದರೆ ಸ್ಮೂತ್ ಕೊಡುತ್ತೆ, ಬ್ರೈಟ್ನೆಸ್ ಕೊಡುತ್ತೆ. ಅಕ್ಕಿ ಹಿಟ್ಟಲ್ಲಿ ವೈಟ್ ಇದಿರೋದ್ರಿಂದ ಸ್ವಲ್ಪ ಬ್ರೈಟ್ನೆಸ್ ಕೊಡುತ್ತೆ, ಕಲೆಗಳು ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ, ಡಲ್ನೆಸ್ ಕಮ್ಮಿ ಆಗುತ್ತೆ. ಸೆಕೆಂಡ್, ಮೊಸರಲ್ಲೂ ಅಷ್ಟೇ ತುಂಬ ಉಪಯೋಗ ಇದೆ. ಮೊಸರಲ್ಲೂ ಅಷ್ಟೇ ಸ್ವಲ್ಪ ನಮ್ಮ ಡಲ್ ಸ್ಕಿನ್ನು ಈವನ್ ಸ್ಕಿನ್ ಟೋನ್ ಆಗುತ್ತೆ, ಒಂದೇ ಥರ ಸ್ಕಿನ್ ಬರುತ್ತೆ, ಸ್ಮೂತ್ನೆಸ್ ಕೊಡುತ್ತೆ ಮೊಸರು, ಆಯಿತಾ. ಆಮೇಲೆ ಅದು ಅಷ್ಟೇ ಬ್ರೈಟ್ನೆಸ್ ಕೊಡುತ್ತೆ, ಶೈನಿಂಗ್ ಕೊಡುತ್ತೆ. ಕಾಫಿ ಪುಡಿ ಅಂತೂ ಕೇಳೋದೇ ಬೇಡ, ಅದು ಹೊಟ್ಟೆಗೂ ಚೆನ್ನಾಗಾಗುತ್ತೆ, ಆಮೇಲೆ ಮುಖಕ್ಕೂ ಚೆನ್ನಾಗುತ್ತೆ. ಕಾಫಿ ಪುಡಿ ಅಷ್ಟೇ, ಅದು ಅಷ್ಟೇ ಡೆಡ್ ಸ್ಕಿನ್ ಹೋಗುತ್ತೆ, ಶೈನಿಂಗ್ ಕೊಡುತ್ತೆ, ಆಮೇಲೆ ನಮ್ಮ ಫೇಸನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಆಮೇಲೆ ಕೆಲವೊಂದು ಡೆಡ್ ಸೆಲ್ಸ್ ಆಗಲಿ, ಆಮೇಲೆ ಮತ್ತೇನೇನೋ ಹೇಳ್ತಾರೆ ಕೊಲಜನ್, ಅದು ಸಹಿತನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಇದಿಷ್ಟು ಚೆನ್ನಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನಾನು ಮೊಸರು ಕಮ್ಮಿ ಇರೋದು ಕಮ್ಮಿ ಹಾಕ್ಕೊಂಡೆ. ಸೊ ನಾನು ಏನು ಮಾಡಿದೆ, ಫಸ್ಟು ಫೇಸ್ ವಾಶ್, ನೀವು ಏನೇ ಹಚ್ಬೇಕಾದ್ರೆ ಏನೇ ಮಾಡಬೇಕಾದ್ರೂ ಅಷ್ಟೇ ಫಸ್ಟು ಫೇಸ್ ವಾಶ್ ಮಾಡ್ಕೋಬೇಕು. ಫಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಕ್ಲೀನಾಗಿ ಒರೆಸ್ಕೊಂಡು ಅದು ಡ್ರೈ ಆಗಿರಬೇಕು. ಓಕೆ, ಡ್ರೈ ಆದಮೇಲೆ ನೀವು ಅದನ್ನು ಹಚ್ಕೋಬೇಕು. ಫೇಸ್ ಅದು ರಬ್ ಮಾಡಬಾರ್ದು, ಫಸ್ಟ್ ಹಾಗೆ ಡ್ಯಾಬ್ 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 ಮಾಡ್ಕೋಬೇಕು ಮುಖನ. ಸೊ ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೆಂಗಿದೆ ಅಂತ ಹೇಳಿ. ಸೊ ಇದನ್ನೇನು ಮಾಡಬೇಕು, ಕ್ಲೀನಾಗಿ ಹಚ್ಕೊಳ್ತಾ ಚೆನ್ನಾಗಿ ಸ್ಕ್ರಬ್ ಟೈಪಲ್ಲಿ ಮಾಡಿ ಚೆನ್ನಾಗಿ ಹಚ್ಕೊಳ್ಳಿ, ಎಲ್ಲ ಕಡೆಗೂ ಹಚ್ಕೊಳ್ಳಿ. ಹಚ್ಕೊಂಡು ಆಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದು 10ರಿಂದ 15 ನಿಮಿಷ ಟೈಮ್ ಇತ್ತು ಅಂದರೆ 20 ನಿಮಿಷ ಬೇಕಾದ್ರೂ ಬಿಡಿ. ನಾವು ಇಲ್ಲಿ 10 ಮಿನಿಟ್ಸಲ್ಲಿ ರೆಡಿ ಆಗಬೇಕಲ್ವಾ. ಸೊ 10 ಮಿನಿಟ್ಸಲ್ಲಿ ರೆಡಿ ಆಗಬೇಕು ಅಂದಾಗ ಇದನ್ನು ಚೆನ್ನಾಗಿ ಹಚ್ಕೊಂಡು ಒಂದು 10 ನಿಮಿಷ ಬಿಡಿ. 10 ನಿಮಿಷ ಬಿಟ್ಟು ಒಂದು ಸ್ವಲ್ಪ ನಾನು ಹಿಂದೆ ಹೇಳ್ದಂಗೆ ಸ್ವಲ್ಪ ಕೈಯನ್ನು ಒದ್ದೆ ಮಾಡಿಬಿಟ್ಟು, ಕೈ ಮಾತ್ರ ಒದ್ದೆ, ನೀರಿರಬಾರ್ದು, ಸ್ವಲ್ಪ ಒದ್ದೆ, ವೆಟ್ನೆಸ್ ಅಂತಾರಲ್ಲ ಆ ಥರ ಒದ್ದೆ ಮಾಡಿಬಿಟ್ಟು ಚೆನ್ನಾಗಿ ಹಾಕಿ ಅದ್ರ ಮೇಲೆ ಚೆನ್ನಾಗಿ ಮಸಾಜ್ ಮಾಡಿ. ಈ ಕಣ್ಣು ಸುತ್ತನೂ ಹಚ್ಕೊಂಡ್ರೂ ಅಷ್ಟೇ ಅದು ಸ್ವಲ್ಪ ಕಲೆಗಳು ಕಮ್ಮಿ ಆಗತ್ತೆ.
ಓಕೆನಾ? ಸೊ ಇದಿಷ್ಟು ಹಚ್ಕೊಂಡು ಕ್ಲೀನಾಗಿ ರಬ್ ಮಾಡ್ಕೊಳ್ಳಿ. ರಬ್ ಮಾಡ್ಕೊಂಡ್ಮೇಲೆ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ನಿಮ್ಮ ಫೇಸು, ತುಂಬ ಸ್ಮೂತ್ನೆಸ್ ಅನಿಸುತ್ತೆ. ಆಮೇಲೆ ಎಲಾಸಿಟಿ ಸಿಗತ್ತೆ, ಒಂದೇ ಥರ ಇರುತ್ತೆ, ಬ್ರೈಟ್ನೆಸ್ ಕೊಡುತ್ತೆ. ಕಾಫಿ ಪುಡಿ ಅಕ್ಕಿ ಹಿಟ್ಟು ಕೊಟ್ಟು ಇರೋದ್ರಿಂದ ಬ್ರೈಟ್ನೆಸ್ ಕೊಡುತ್ತೆ. ಇದು ಶೈನ್ ಶೈನ್ ಆಗುತ್ತೆ, ನೀವು ಮೇಕಪ್ ಮಾಡಿಕೊಂಡಾಗ ಶೈನ್ ಆಗುತ್ತೆ. ಓಕೆ, ಇದಿಷ್ಟು ಮಾಡ್ಕೊಂಡಾದಮೇಲೆ ಒಂದು 10 ನಿಮಿಷ ಬಿಟ್ಬಿಡಿ. ಆಮೇಲೆ ಕ್ಲೀನಾಗಿ ನೀವು ತಣ್ಣೀರಲ್ಲಾಗಲಿ ಉಗುರು ಬೆಚ್ಚ ನೀರಲ್ಲಾಗಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಡಿ. ವಾಶ್ ಮಾಡಿದ ಮೇಲೆ ನಿಮಗೆ ಗ್ಲೋ ಸಿಗುತ್ತೆ. ಅದ್ರ ಮೇಲೆ ಮಸ್ಟ್ ಆ್ಯಂಡ್ should ನಿಮಗೆ ಏನು ಮಾಡಬೇಕು, ಇದು ಫಸ್ಟು ಇದಾದಮೇಲೆ ಫಸ್ಟ್ ಆ್ಯಂಡ್ should toner ಹಾಕ್ಕೋಬೇಕು. ಅದು ನೆಕ್ಸ್ಟು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್. ನೀವು ಹೊರಗೆ ಹೋಗ್ರಿ, ಮನೆ ಒಳಗೆ ಇರ್ರಿ, moisturiser plus sunscreen must and should. ಆಮೇಲೆ ಇದನ್ನು ಕ್ಲೀನಾಗಿ ಫೇಸ್ ಸೋಪ್ ಆಗಲಿ ಯಾವುದು ಯೂಸ್ ಮಾಡಬೇಡಿ. ಫೇಸ್ ವಾಶ್ ನಿಮಗೆ ಯಾವುದು ತೋಚುತ್ತೋ, ಅಂದರೆ ನಿಮ್ಮ ತೋಚುತ್ತೆ ಅಂತ ನಿಮ್ಮ ಸ್ಕಿನ್ನಿಗೆ ಯಾವುದು ಸರಿ ಹೋಗುತ್ತೋ ಅದನ್ನು ಹಚ್ಕೊಳ್ಳಿ. ಇನ್ನೊಂದು ವಿಷಯ ಹೇಳಬೇಕು, ಕೆಲವರಿಗೆ ಅಲೋವೆರಾ ಜೆಲ್ ಅಲರ್ಜಿ ಇದ್ದರೆ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಆಗುತ್ತೋ ಇಲ್ಲೋ ಅಂತ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ಮಾಡ್ಕೊಳ್ಳಿ. ಓಕೆ, ಚೆನ್ನಾಗಿ ಫೇಸ್ ವಾಶ್ ನಿಮಗೆ ಯಾವ್ದು ಯೂಸ್ ಆಗುತ್ತೋ, ನಿಮಗೆ ಗುಳ್ಳೆ ಹೇಳ್ಬಾರ್ದು ಫೇಸ್ ವಾಶ್ ಯೂಸ್ ಮಾಡಿದ್ರೆ. ಓಕೆ, ಅದನ್ನು ಫೇಸ್ ವಾಶ್ ಮಾಡಿಕೊಂಡು ಚೆನ್ನಾಗಿ ಅಷ್ಟರ ಮೇಲೆ ನೀವು ಒಂದು ಟೋನರ್ ಹಾಕ್ಕೊಳ್ಳಿ, ಮಾಯ್ಶ್ಚರೈಸರ್ ಹಾಕ್ಕೊಳ್ಳಿ, ಆಮೇಲೆ ನೀವು ಸನ್ಸ್ಕ್ರೀನ್ ಹಾಕ್ಕೊಳ್ಳಿ. ಅದ್ರ ಮೇಲೆ ನೀವು ಯಾವ್ದಾದ್ರು ಕ್ರೀಮ್ ಆಗಲಿ ಅಥವಾ ಏನದು ಫೌಂಡೇಶನ್ ಆಗಲಿ, ನೀವು ಯಾವ್ದು ಬೇಕಾದರೂ ನೀವು ಇದನ್ನೆಲ್ಲ ಹಚ್ಕೊಂಡು ನೀವು ಹೊರಗೆ ಹೋಗ್ಬಾರ್ದು. ನೀವು ಹೊರಗೆ ಹೋಗಿ ಬಂದು ಸಂಜೆ ತನಕ ಇದ್ರೂ ನಿಮಗೆ ಯಾವುದೇ ರೀತಿಯ ಮುಖ ಬಾಡೋದೇ ಇಲ್ಲ, ಅಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಕಟ್ ಇರುತ್ತೆ. ಸೊ ನೋಡಿ, ನೀವು ನಾನು ವಾಶ್ ಮಾಡ್ಕೊಂಡು ಬಂದೆ ನೋಡಿ, ಹಿಂಗಿದೆ ಅಂದರೆ ಒಳ್ಳೆ ಹಿಂಗೆ ಮುಟ್ಟಿದ್ರೆ ಸಾಕು, ಹಾಗೆ ಸ್ಮೂತಾಗಿ ಸಿಗುತ್ತೆ. ಕೆನ್ನೆ ಮುಟ್ಟಿದ್ರೆ ಅಷ್ಟು ಸ್ಮೂತಾಗಿ ಸಿಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಖುಷಿ ಕೊಡುತ್ತೆ. ಆ ಡಲ್ನಸ್ಸು ಮೇಯ್ನ್ ಇಂಪಾರ್ಟೆಂಟ್, ಡಲ್ನೆಸ್ ಎಲ್ಲ ಹೊರಟೋಗ್ಬಿಡುತ್ತೆ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ರೆಡಿ ಆಗಿದ್ದೀನಿ. Thank you.